ಸೂಪರ್. 12 ಮಾರ್ಕ್ಸ್, 10 ಮಾರ್ಕ್ಸ್. ಸೂಪರ್. ಅಕ್ಷರ ದುಂಡಾಗ್ಯಾವ ನಡಿ. ಇವ್ ನಾಳೆಗೆ ಎಂಟ್ರಿ ಮಾಡಿಸ್ಕೊರಿ ಇವ್ನು ಮಾರ್ಕಸ್. ಮತ್ತೆ ನೋಡ್ದ, ಮತ್ತೆ ಚಾಲು ಮಾಡಿದ್ರ ಬಿಡುದಿಲ್ಲ, ಆಟಕ್ಕೆ ಬಿಡುದಿಲ್ಲ ನಾನು. ನಿನಗಂತೂ ಮೊದ್ಲು ಬಿಡುದಿಲ್ಲ. ಎಷ್ಟು ಒದರ್ತೀಯೋ? ಆ ಈಗ ಅವು ಬ್ಯಾಡ ಅಂತ ಹೇಳಿಲ್ಲ ನಾನು. ನೀವು ಹಂಗೆ ಮಾಡೋದಿತ್ತಂತಂದ್ರ ಗಟ್ಟನ ಬಟ್ಟಿಲಿ ಮಾಡ್ಬೇಕಂತವು, ಚಲೋ ಬಟ್ಟಿ. ಹಾ, ಅಕ್ಷರ ದುಂಡಾಗ್ಬೇಕಪ್ಪ. ಅಕ್ಷರ ದುಂಡಾಗ್ಬೇಕು. ಸೂಪರ್. ಅಕ್ಷರ ದುಂಡ ನೋಡಿ ತರುಣನು, ತರುಣನ ಅಕ್ಷರ ಭಾಳ ದುಂಡಾಗ್ಯಾವ. ಬಾಯ್ ಮಾಡು ನೋಡಿ, ಹೆಂಗ್ ನೋಡು, ನಿನ್ನ ಮಂದಿ ಹೆಂಗ್ ಮಾಡ್ತಾರ ನೋಡು. ಆ ಲೀಡ್ರಕ್ಕಿ ಹೆಂಗ್ ಮಾಡ್ತೀನಿ ನೋಡಿ ನೀನು.
ಸಕೋಸರಿ ದುಂಡ.
ಹಾ, ಸೂಪರ್. ಹ್ಞೂ, ಸೂಪರ್. ನಡಿ, ಅಕ್ಷರ ತೋರ್ಸ್ಕೊಂಬ ನಿನ್ನೂ ಅಕ್ಷರ, ನಿನ್ನ ಅಕ್ಷರ ತೋರ್ಸು ಎಲ್ಲರಿಗೂ. ಹಾಂ, ನೀನು ತೋರ್ಸು. ಆದ್ರೆ ಎರಡು ಗೀರಿ ಪ್ರಾಕ್ಟೀಸ್ ಮಾಡ್ಬೇಕು ನೋಡಿ ನೀನು.
ಇಲ್ರಿ,
ನೀನು ಹಾಕಿಸ್ಕೊಂಡ್ರೆ ನೀವು ಎಲ್ಲರೂ ಎರಡು ಗೀರಿಲಿಂದ.
ಸರಿ, ಪಾಠ ಮಾಡಿ ಬರ್ಕೊಟ್ಟಿನ್ರಿ ಅದಕ್ಕೆ.
ಅಲ್ಲೋ, ಎರಡು ಗೀರಿ ಒಳಗೆ ಹಾಕಿಸ್ಕೊಂಡ್ರಿ ನೀನೇ.
ಏ ಇದು ಎಷ್ಟಕ್ಕ ಬರೀಬೇಕು? ನಿಮ್ ಬರೀ ಹೇಳ.
ಅವ ಯಾಕೆ ಏ ಮುಗಿಸ್ತಿಲ್ಲೋ ನೀನು? ನಾಳೆ ಕಲರ್ ಪೇಪರ್ ತಂದು ಹಚ್ಚಿರಂತ ಮಾರ್ಕಸ್ ಹಾಕ್ತೀನಿ ನಾನು ನಿಮ್ಗೆ. ಮುಗೀತಾ? ನಿಂದು ಮುಗೀತು, ನಿಂದು ಮುಗೀತು, ನಿಂದು ಮುಗೀತು. ಹಾಂ, ನೀನ ಜವಾಬ್ದಾರಿ. ಹಾಂ, ನೀನು ಲೀಡ್ರ್ ನೋಡು, ಹೆಡ್ ಆಫ್ the leader. ನೀ ಯಾಕೆ ಅಡ್ಡಾಡ ಕುಂತಿ? ನಿಂದು ಮುಗೀತಾ? ಪ್ರಶ್ನೋತ್ತರ ಪೂರ ಮುಗ್ದವ ನೀನು ಕನ್ನಡ. ಹ್ಞೂ, ನಿಂದು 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 ಮತ್ತು ನಿಂದು ಹ್ಞೂ ಮುಗ್ದವು. ಮತ್ತು ಅವ್ರದ್ದು ನಾ ಏನು ಮಾಡ್ಬೇಕೀಗ? ಅವ್ರ ಜವಾಬ್ದಾರಿ ನೀವ.
ಹೆಂಗ್ರಿ? ಒಟ್ರು ಯಾರು ಸೈನ.
ನೀವು ಇದು ಮಾಡೋದಕ್ಕರೆ ಆತಂದ್ರೆ ಒಂದು ಕೆಲಸ ಮಾಡಿರಿ. ಸರಿ ಇಲ್ಲಿ, ಸರಿ ಇಲ್ಲಿ. ಇಂಥವು ಕಲರ್ ಪೇಪರ್ ತೊಗೊಂಡು ನಾಲ್ಕು ಕಲರ್ ಪೇಪರ್, ನಾಲ್ಕು ಬೇರೆ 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 ಡಿಸೈನ್ ಕಟ್ ಮಾಡ್ಕೊಂಬರ್ರಿ. ನಾಳೆ ನಾಳೆ ಮನೆ ಕೆಲಸ ಇದೆ ನಿಮ್ಗೆ. ಹೌದು, ಕಲರ್ ನಾಲ್ಕು ಕಲರ್ ಪೇಪರು, ನಾಲ್ಕು ಬೇರೆ ಬೇರೆ ಇದು ಕಟ್ಟಿಂಗ್ ಮಾಡ್ಕೊಂಬರ್ಬೇಕು. ಹ್ಞೂ, ಹೌದಾ? ಹಾಂ ಹಾಂ, ನೆಲುವನ್ ಇದು ನೆಲುವು. ನಾಳೆ ತೊಂಬರ್ರಿ, ವಿಡಿಯೋ ಮಾಡೋಣಂತ. ಹೆಂಗೆ ಕಟ್ ಮಾಡಿರಿ ಎಲ್ಲ ತೋರ್ಸಿರಂತ ನನಗೆ. ಹಾಂ ಹ್ಞೂ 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 ಇಲ್ಲೇ ಇಲ್ಲೇ ಕಟ್ ಮಾಡಿರಂತ. ಈಗ ತೊಗೊಂಬರ್ತೀನಿ ಹೋಗಿ ಬೇಕಾರ. ಹೋಗ್ತೀನಿ.
ದೊಡ್ಡದು ಮಾಡೇನ್ರಿ ಕಂಡಕ್ಟರ್.
ಇದು ಭಾಳ ಐತಳ, ಇರ್ಲ. ಆದ್ರೆ ಕೈಲಿ ಕಟ್ ಮಾಡಬೇಡ್ರಿ ನೀವು, ಕತ್ರಿ ಕಟ್ ಮಾಡಿದ್ರೆ ಭಾಳ ಚಲೋ ಆಕತಿ. ಏ, 10 ರೂಪಾಯಿ ಕತ್ರಿ ತಗೋರಿ ಅಂಗಡಿಯಾಗ. ಇಲ್ಲಿಕಂದ್ರೆ ಒಂದು ಕೆಲಸ ಮಾಡ್ರಿ, ಎಷ್ಟು ಮಂದಿ ಕಟ್ ಮಾಡೋರು ನೀವು? ತಡಿ, ಬ್ಯಾಡ ತಡಿ, ಬೇಡ. ಒಂದು ಕೆಲಸ ಮಾಡ್ರಿ, ಮೂರು ಮಂದಿ ಕತ್ರಿ ತೊಗೊಂಬರ್ರಿ, ಮೂರು ಮಂದಿ ಹಾಳಿ ತೊಗೊಂಬರ್ರಿ.
ನಾ ಕತ್ರಿ ತಗೊಂಡ್ಬರ್ತೀನಿ.
ಹಾಂ, ಹಾಳಿ ಕಟ್ ಮಾಡಿ ಇಲ್ಲಿ ಅಂಟಿಸ್ಬಿಡು ಇಲ್ಲಿ ಸಾಲ ಹಿಡ್ದು.
ನಾ ಕತ್ರಿ.
ಪ್ರಾಜೆಕ್ಟ್ ಅದು ಒಂದು. ಹಾಂ, ಹಾಳಿ ತೊಗೊಂಬರ್ರಿ. ಇಲ್ಲಿ ಹಾಳಿ ಕತ್ರಿ, ಹಾಳಿ ಕತ್ರಿ ತೊಗೊಂಬರ್ರಿ. ಹಾಂ, ತೊಗೊಂಬರ್ರಿ. ನಿಮ್ಮ ನಿಮ್ಮ ನೀವು ಒಯ್ಯಿರಿ ಅಂತ ನಾ ಕಟ್ ಮಾಡಕ್ಕೆ ಕಲಿಸ್ತೀನಿ, ನಾ ಕಲಿಸ್ತೀನಿ, ನೀವು ಒಯ್ಯಿರಿ ಅಂತ. ನಿಮ್ಮ ನಿಮ್ಮ ಮನ್ಯಾಗ ಹೋಗಿ ಅಂಟಿಸಿರಿ ಅಂತ. ಏಯ್, ನಿಮ್ಮ ನಿಮ್ಮ ಹಾಳಿ ಕತ್ರಿ ತೊಗೊಂಬರ್ರಿ, ಬೇರೆ ಬೇರೆ ಕಲರಿನು. ನಾ ಕಟ್ ಮಾಡಕ್ಕೆ ಕಲಿಸ್ತೀನಿ, ಮನ್ಯಾಗ ಹೋಗಿ ಅಂಟಿಸಿರಿ ಅಂತ. ಹಾಂ, ಅಂಟಿಸಿರಿ ಅಂತ ಮನ್ಯಾಗ ಹೋಗಿ.
ಏ ಇಟ್ಟಲ್ಲ.
ಇವ್ರದ್ದು ಮುಗ್ದೈತೇನ? ಮುಗ್ದೈತ್ಯಾ? ನಾ ಏನು ಮಾಡ್ಬೇಕು ಅದಕ್ಕೆ? ನೀವೇ ಜವಾಬ್ದಾರಿ, ನೀವೇ ಜವಾಬ್ದಾರಿ.
ಟೀಚರ್ ಬಿಡ್ರಿ.
ನನಗೇನು ಗೊತ್ತು, ನಂಗೆ ಆಗೋದಿಲ್ಲ.
ನಾಲ್ಕು ಬರ್ರಿ, ಹಾಕಿ ಬಿಡ್ರಿ.
ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ.
ಟೀಚರ್.
ನೀವು ಬಲ, ನೀವು ಬಲ.
ನಾ ಮುಂಜಾನೆ ನಮ್ಗೆ ಪದಗಳಂತ ನೀವು ಹೇಳ್ತೀರಿ, ಅವಾಗ ಯಾರು ನೀವು?
ನನಗೇನು ಗೊತ್ತಿಲ್ಲ. ನೀವೆಲ್ಲರೂ ಕೂಡ ಮುಗಿಸಿ, ನೀವೆಲ್ಲರೂ ಮುಗಿಸ್ತೀನಿ ಅಂದ್ರಿ, ಮುಗೀತು ಅಷ್ಟ. ಅದಕ್ಕೆ ಏನರ ಮಾತು ಕೊಡೋಕ್ಕಿಂತ ಮೊದ್ಲು 10 ಸರಿ ವಿಚಾರ ಮಾಡಿ ಕೊಡಕ್ಕೆ ಕಲಿಬೇಕು. ಹಂಗೆ ಎಕ್ದಮ್ ನಿರ್ಧಾರ ಮಾಡಿಬಿಡೋದು, ಈ ಕಡೆ ಕೊಯ್ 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 ಅಂತ ಚಾಲು ಮಾಡೋದು. ನಾವೇನು ಮಾಡೋಣ? ಬರೀ ಎಲ್ಲ ಪಕ್ಕ ಬರೀರಿ ಮೊದ್ಲು. ಮತ್ತು ನಾ ಹೇಳಿನಿಲ್ಲ ಆಗಲೇ. ಏ, ನೀ ಹಾಳಿ ಹರಿದು ಬಂದ್ ಮಾಡ್ತಿಲ್ಲ ನೀನು, ಬಂದ್ ಮಾಡ್ತಿಲ್ಲ, ಬಂದ್ ಮಾಡ್ತಿಲ್ಲ ನೀನು. ಮುಗಿಸು, ಮುಗಿಸದ್ನ. ಕತ್ರಿ ನಾಳೆ ಕಲರ್ ಪೇಪರ್ ತೊಗೊಂಬರ್ಬೇಕು. ಇವೇ ನೀವು ಕಲ್ಲಿವು ತೆಗೀರಿ, ಒಗಿರಿ, ಒಗಿರಿ ಅವನ.
ಟೀಚರ್ ನನಗಿತ್ತು ನನಗೂ ಒಂದ.
ಗುಡ್ ಆಫ್ಟರ್ನೂನ್. ಬರಲೇ ಬರಲೇ. ಈಗ ಹೋಗ್ಬಿಟ್ರಿ ನೀವು ಒಂದಕ್ಕೆ ಒಂದಕ್ಕೆ ಈಗ ಬಿಟ್ರಿ ನೀವೀಗ. ಮತ್ತೆ ಈಗ ಯಾಕೆ ಕಡೆ ಹೊಂಟ್ರಿ?
ಅಲ್ಲಿ ಕುಂದ್ರಸಾಕ್ರಿ ಒಂದೇ.
ಹಾಂ, ಅವರು ಟೀಚರ್ ಇದಾರ.
ಕುಂದ್ರಸಾಕೊಂಡಿರಿ. ನಮಸ್ಕಾರ ಟೀಚರ್.
ನಮಸ್ಕಾರ.
ನಮಸ್ಕಾರ ಟೀಚರ್.
ಹಿಂದೆ ಸರ್ಕೊಂಡು ಎದೆ ಮೇಲೆ.
ಟೀಚರ್ ನಮಸ್ಕಾರ ರೀ.
ಈಗ ನಾಳೆ ನಾ ಹೊಲ ಹಿಡ್ಯಾಕ ಹೊಂಟೀನಿ.
ಹ್ಞೂ.
ಹಾಂ, ದುವಾ ಮಾಡ್ರಿ ಎಲ್ಲರೂ, ದುವಾ ಮಾಡ್ರಿ.
ಹಾನ್ರಿ ಹಾನ್ರಿ, ಎಲ್ಲ ಒಳ್ಳೇದಾಗತ್ರಿ.
ಹಾಂ, ದುವಾ ಮಾಡ್ರಿ.
ಹಾನ್ರಿ ಹಾನ್ರಿ
ಇಲ್ಲ, ಪೂರ ಇಲ್ಲ, ಅರ್ಧ ರೊಕ್ಕ ಕೊಡೋದು ಈಗ.
ಹಾನ್ರಿ.
ಅರ್ಧ ರೊಕ್ಕ ಕೊಟ್ಟು ಇಲ್ಲ, ಅರ್ಧ ರೊಕ್ಕ ಕೊಟ್ಟು ಹಿಡಿದು, ಇನ್ನು ಅರ್ಧ ರೊಕ್ಕ 6 ತಿಂಗಳು ಬಿಟ್ಟು ಕೊಡುದು, 8 ತಿಂಗಳು ಹಿಂಗೆ ಮಾತಾಗೈತಿ.
ವರ್ಷನಲ್ಲಿ ಏನಂದ್ರು? ಹ್ಞೂ ರೀ, ಹ್ಞೂ ರೀ, ಹ್ಞೂ.
ಅದು ಏನಾರ ಇರಲಿ, 3.5 ಎಕರೆ
ಎಷ್ಟು ಎಕರೆ ರೀ? 3.5 ಎಕರೆ ರೀ. ಎಲ್ರಿ ಟೀಚರ್? ಮನಿ ಸಿಕ್ಕಿಲ್ರಿ.
ಕೆರೂರು ಹತ್ರ.
ಕೆರೂರು. ಕೆರೂರು ಮನಿ ರೊಕ್ಕ ಅಂದ್ರಿ.
ಹ್ಞೂ
ಮನಿ ರೊಕ್ಕ ಅಂದ್ರ
ಇಲ್ಲ, ಇದನ್ನ ಈಗ ಹೊಲಾನ ಹಿಡಿದು ಬಿಡ್ತೀವಿ ಈಗ.
ಹ್ಞೂ ರೀ ಟೀಚರ್, ಎಲ್ಲ ಒಳ್ಳೇದಾಗತ್ತ ಅಂತ ಹೇಳ್ತೇವ್ರಿ.
ಹಾಂ, ದುವಾ ಮಾಡ್ರಪ್ಪ ಎಲ್ಲಾರ. ಹಾಂ, ದೇವ್ರ ಬೇಡ್ಕೋರಿ ನೀವು.
ಇವತ್ತ ರಾತ್ರಿ ಇದು ಮಾಡ್ತೀವ್ರಿ, ನಮಾಜ್ ನಾವು ಇದು ಮಾಡ್ತೀವಿ.
ನಮಾಜ್ ನೀವು ಪೂಜಾ ಮಾಡೋ ಏಯ್ ತೂ ನಮಾಜ್ ಪಡ, ನೀನು ನಮಾಜ್ ಮಾಡೋ ಮುಂದೆ ಬೇಡ್ಕೊ, ನೀವು ಪೂಜೆ ಮಾಡೋ ಮುಂದೆ ಬೇಡ್ಕೋರಿ.
ನಾವು ಓ ನಮ ಶಿವ ಅಂತೀವ್ರಿ. ಹ್ಞೂ.
ಹಂಗೆ ಬೇಡ್ಕೊಳ್ಳೋದಲ್ಲ, ಹೊಲ ಅಂತೂ ಹಿಡಿತೀನಿ ಈಗ, ನಾಳೆ ಆಕೈತಿ.
ಹ್ಞೂ ರೀ. ನಮ್ಮ ಟೀಚರ್ ಎಲ್ಲ ಸಾಲ
ಸಾಲ ಹರಿಬೇಕಲ್ಲ, ಹೊಳ್ಳಿ ಮತ್ತೆ 15 ಲಕ್ಷ 8 ತಿಂಗಳು ಹೊಂದಿಸ್ಬೇಕಲ್ಲ.
ಮಂದಸ್ತರ ಹೇಳ್ರಿ.
ಆಮೀನ್. ಹಾಂ ಹಾಂ, ನಡಿ ಹೋಗು.
ಆಮೇಲೆ ನೀವು ಹೇಳ್ರಿ ಹೇಳ್ರಿ.
ಹಾಂ, ಹೋಗ್ಬರ್ರಿ, ಪ್ರಾರ್ಥನೆ ಮಾಡ್ರಿ.
ಹೇಳ್ರಿ. ಹ್ಞೂ ರೀ, ಎಲ್ಲ ಒಳ್ಳೇದಾಗತ್ರಿ.
ನಾಳೆ ಇದು ಮಾಡಿದ್ಮೇಲೆ ಹೋಳ್ಗೆ ಊಟ
ಹ್ಞೂ ರೀ, ನಮ್ಗೆ ರೀ, ನಮ್ಗೆ ಆಟ ಅನ್ರಿ.
ನಿಮಗೆ, ಐದನೇ ತವ್ರಿಗೆ, ನಿಮಗೊಬ್ರಿಗೆ, ಐದನೇ ತವ್ರಿಗೆ ಒಬ್ರಿಗೆ ಹೋಳ್ಗೆ ಊಟ ಟೀಚರ್ಗೆ.
ಐನತ್ತೆ ರೀ. ಹೋಳಿಗೆ ಓಡ್ರಿ. ಟೀಚರ್ ರೀ, ಕಷ್ಟತ್ತೀರಿ ನಾಳೆಗೆ ಏನ್ರಿ?
ಹ್ಞೂ, ನಾಳೆಗಿಲ್ಲ, ಹಿಡೀನು ನಾಳೆ
ನಾಡ್ದು. ನಾಳೆಗೆ ಇಟ್ಟ ನಾಡ್ದ ರೀ.
ಒಂದು 2-3 ದಿವ್ಸ ಬಿಟ್ಟು ಇಡುನು. ತಯಾರಿ ಮಾಡ್ಕೋಬೇಕಲ್ಲ ಹೋಳ್ಗೆ, ಹೋಟೆಲ್ನವ್ರಿಗೆ ಹೇಳ್ಬೇಕು, ಆರ್ಡರ್ ಕೊಡ್ಬೇಕು, ಆರ್ಡರ್ ಕೊಡ್ಬೇಕು.
ಹ್ಞೂ, ಮತ್ತೆ ನೀವು ಇರ್ತೀರಿ ಅಂದ್ರೆ ಮತ್ತೆ ನಾ ತಪ್ಪಿಸ್ತಿದ್ದಿಲ್ರಿ ಸಾಲಿ ಬಿಡುದು ಅದಕ್ಕೆ.
ಹೋಳ್ಗೆ ಊಟ ಇಡೋದು ನಿಂಗೆ ಹೇಳ್ತೀನಂತ ಆತ.
ಹಾ, ಹೇಳಕಂದ್ರೆ ಅಂತ ಹೇಳಿ ಎಲ್ಲ ಹೇಳದಾಗತ್ರಿ.
ಹ್ಞೂ, ಹೋಗಿ ಹೋಗಿ.
ಹಾಕಿವ್ರಿ.
ಏನಾತಪ್ಪ ನಿಂದೇನಾತ?
ಟೀಚರ್ ಬರ್ದಾರ ಬಾರ್ದ ಆಟಕ್ಕೆ ಬಿಟ್ರಿ.
ಇಲ್ಲ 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 ಇಲ್ಲ. ಯಾಕ ಏನು ಮಾತು ಏನಾಗೈತಿ? ಏನು ರೂಲ್ಸ್ ಆಗೈತಿ? ನೀನೇ ಹೇಳಿ ಬಾಯ್ಲೆ ಬಾಯ್ಲೆ. ನೀನೇನು ಮಾಡಿದಿ ಬಾಯ್ ಇದ್ದದ್ ಬಾಯ್ಲೆ.
ಏನ್ರಿ?
ನೀ ಏನಂದಿ ಆಗಲೇ? ಒಂದು ರೂಲ್ಸ್ ಮಾಡಿದಿ ನೀನ, 3:30 ಮೇಲೆ ಆಟಕ್ಕೆ ಬಿಡ್ರಿ ಅಂತಂದಿ.
ಹ್ಞೂ ರೀ. ಹ್ಞೂ ರೀ.
ಅಷ್ಟಂದ್ರೆ ಕೂಡ ಬರಿತೀವಿ ಅಂದಿ, ಪಾಠ ಹೇಳೋದು ಬೇಡ ಅಂದಿ ನೀನ.
ಹ್ಞೂ ರೀ.
ನಾ ಏನಂತ ರೂಲ್ಸ್ ಮಾಡಿದ್ಯಾ? ಎಲ್ಲಾರು ಬರೆದ್ರೆ ಅಷ್ಟೇ ಬಿಡ್ಬೇಕಂತ ನಾ ಅಂದೆ.
ಹ್ಞೂ ರೀ.
ಬರೆದ್ರನ ಎಲ್ಲಾರು?
ಇಲ್ರಿ.
ಮತ್ತೆ ಮುಗೀತು, ಯಾರೂ ಇಲ್ಲ ಆಟ.
ಟೀಚರ್.
ಹ್ಞೂ, ನೋಡಲೆ, ಎಲ್ಲಾರು ಬರೆದ್ರ ಆಟ ಆಟ.
ಟೀಚರ್ ಬರ್ಲಿಕ್ಕಂದ್ರೆ ಮಾತಾಡ್ಸೋದಿಲ್ರಿ.
ಮಾತಾಡ್ಸು ಬೇಡ ಹೋಗು, ನಾ ಏನು ಮಾಡ್ಲಿ ಅದಕ್ಕೆ? ನೀವು ಮಾತನ್ನು ಬೇಡ, ಕತ್ತಿನೂ ಬೇಡ, ಹೋಗು. ನೋಡು ಹೆಂಗೆ ಎದುರಿಸ್ತಾರ ಅವರು. ನಡೀಲಿ.
ಎಲ್ಲ ಒಳ್ಳೇದಾಗತ್ರಿ ಟೀಚರ್ ರೀ.
ಆಮೀನ್ ಆಮೀನ್. ನಿನ್ ಬಾಯ್ ಹಾಕಿಲ್ಲ ಆಗ್ಲಪ್ಪ.
ಹ್ಞೂ.
ಹಾಂ ಹಾಂ, ಕಳ್ರ ಕಳ್ರ, ಯಾಕೋ ಕಳ್ರ, ಏನಾಯ್ತಪ್ಪ? ಇವ ಮಾತಾಡ್ಸಲ್ಲ ಅಂತ ಬಂದ ನೀವ? ಹಾಂ, ನಾನೇನು ರೂಲ್ಸ್ ಹಾಕಿನಿ? ಎಲ್ಲಾರು ಮುಗಿಸಿದ್ರಟ್ಟ ಆಟ ಅಂತ ಹೇಳಿ. ಹಾಂ, ಇವ ನೋಡಿ ಮತ್ತೆ ಏನು ಬಂದನ? ದಿನಾ ಒಂದೊಂದು ನೀವು ಆದೇಶ ತೊಗೊಂಬರ್ತೀರ ನೀವು ಇಲ್ಲೇ? ಮೊದ್ಲು ಏನಂದಿ? 3:30ಗೆ ಆಟಕ್ಕೆ ಬಿಡು ನಂದಿ.
ಹ್ಞೂ.
ಹಿಕ್ಕಟ್ ನೋಡಿದ್ರೆ ಅಷ್ಟು ಬರ್ದಿರಿ ಬಿಡು ಅಂತ ಹೇಳಿನಿ. ಬರ್ದಿರಿ ಯಾರು? ಯಾರ್ಯಾರು ಬರ್ದಿರಿ?
ಇನ್ನ ಟೀಚರ್ ಬರ್ದಿಲ್ರಿ.
ನಿಮಗ ಏಯ್, ನಿಮಗ ಹಂಗೆ ಡಿಸೈನ್ ಮಾಡುವಂಗ ಆಸೆ ಇತ್ತಂದ್ರ ಪ್ರವೀಣ, ಕತ್ರಿ ತೊಂಬರ್ರಿ ನೀವು. ಕತ್ರಿಲಿ ಕಟ್ ಮಾಡಿ ಹಾಕ್ರಿ, ಚಂದ ಆಕೈತಿ.
ಇಲ್ಲ, ಅದು ಕೈಲಿ ಹರಿಯಕ್ಕಿಂತ ಕತ್ರಿಲಿ ಮಾಡಿ ಇನ್ನೂ ಚಲೋ ಆಕೈತಿ.
ಹೈ ದೊಡ್ಡದಾಗತ್ರಿ ಟೀಚರ್, ಹಂಗಾಗತ್ತ teacher, ದೊಡ್ಡದಾಗತ್ರಿ teacher, ಹಂಗಾಗತ್ತ ನೋಡ್ರಿ ದೊಡ್ಡದು.
ಕತ್ರಿ, colour paper, colour paper, colour paper ತೊಂಬರಿ. ಅದು ಹೆಂಗಾರ ಮಾಡ್ರಿ. ಅದು ನಾ ಮತ್ತೆ ಬೇರೆ ಕಲಿಸ್ತೀನಿ ನಿಮ್ಗೆ. ನನ್ನ ಕಡೆನೂ ಒಂದಿಷ್ಟು ಚಿತ್ರ ಅದಾವು. ಕಲರ್ ಪೇಪರು ಕತ್ರಿ ತೊಂಬರಿ, ನಾಳೆ ಆ್ಯಕ್ಟಿವಿಟಿ ಮಾಡ್ಸೋಣಂತ. ಹಾಂ, ಈಗ ನೀನೇ ಜವಾಬ್ದಾರಿ.
ಹ್ಞೂ.
ಎಲ್ಲ ಹುಡುಗರು ಬರ್ಸಿದ ಮೇಲೆ ಆಟ.
ಹ್ಞೂ.
ಹಾಂ, ನಡಿ.
ಏ, ಪಾಠ ಬರ್ದಿಲ್ರಿ.
ನಾಳೆಗೆ ನಾನು ಕತ್ರಿ ತೊಗೊಂಬರ್ತೀನಿ.
ಕತ್ರಿ ಕಲರ್ ಪೇಪರ್ ತೊಂಬರಿ, ಚಟುವಟಿಕೆ ಮಾಡ್ಸೋಣಂತ.
ಹ್ಞೂ ರೀ.
ನಾನೊಂದಿಷ್ಟು ಕಟ್ ಮಾಡಕ್ಕೆ ಕಲಿಸ್ತೀನಿ ನಿಮ್ಗೆ.
ನಾಳೆಗೆ ಕತ್ರಿ ಕಲರ್ ಪೇಪರ್ ತಗೊಂಬರ್ರಿ. ಟೀಚರ್, ಹಂಗ ಮಾಡ್ಬರ್ರಿ ಟೀಚರ್, ಬಿಳಿ ಪೇಪರ್ ರೀ.
ಹ್ಞೂ, ತೊಂಬ. ಇಲ್ಲ ಇಲ್ಲ, ಕಲರ್ ಪೇಪರ್ ಬೇಕು.
ಕಲರ್ ತೇಡ್ಬಿಟ್ಟು.
ಕಲರ್ ಪೇಪರ್ ಬೇಕು. ನೋಡಿ, ಮುಗೀತು. ಈಗ ನೀ ಏನೊಂದು ಮತ್ತೆ ತೊಗೊಂಡು ಅಜೆಂಡಾ ತೊಗೊಂಬರ್ಬೇಡ ನೀನು ನನ್ನ ಕಡೆ.
ಹ್ಞೂ.
ಹಂಗಂತ್ರಿ ನೀನು ಈ ಲೀಡ್ರ, ನೀನು ಇವರೆಲ್ಲರ ನಾಯಕ ನೀನು. ಆ
ಟೀಚರ್, ಯಾರ್ಯಾರ ಹೇಳ್ಕೊಡತ್ತಾರಿ.
ಏನಂತ ಹೇಳ್ಕೊಟ್ರು? ಏನಂತ ಹೇಳ್ಕೊಟ್ರು?
ಏನಂದ ಆಗಲ್ಲ ಅಂದ್ನಲ್ರಿ ಅದನ್ನ.
ಹ್ಞೂ, ಆಧಾರ್ ಬಿಡ್ತಾರ, ಬಿಡ್ಬೇಕಂತೇಳಿ.
ಟೀಚರ್. ಹ್ಞೂ ರೀ.
ಹ್ಞೂ, ಇಲ್ಲ, ಬಿಡುದಿಲ್ಲ. ನಡಿ.
ಯಾ, ಪಾಠ ಬರ್ಬೇಕು.
ಯಾಕೋ ಯಾಕೋ, ನಡ್ರೋ, ನಡ್ರಿ ನಡ್ರಿ.
ಟೀಚರ್, ಮನ್ಯಾಗ ಬರ್ಕೊಬರ್ತೀನಿ.
ಇಲ್ಲ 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 ಇಲ್ಲ, ನಡಿ.